Good morning friends. ಇನ್ನೂ 6 ಗಂಟೆ ಆಗಲಿಕ್ಕೆ ಒಂದು 10 ನಿಮಿಷ ಬಾಕಿ ಇದೆ. ಸುಮಾರು 1 ಗಂಟೆಯಿಂದ ಇಲ್ಲಿ ವಾತಾವರಣವನ್ನು ನೋಡ್ತಾ ಇದ್ದೆ ನಾನು. ಫುಲ್ ಕತ್ತಲೆ, ಏನೂ ಕಾಣ್ತಾ ಇರಲಿಲ್ಲ. ಅರೆ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ಹೇಗೆ ಬದಲಾಗಿಬಿಟ್ಟಿದೆ ಅಲ್ಲ ವಾತಾವರಣ. ನೋಡಿ, ನೀವಿಲ್ಲಿ ನೋಡ್ತಾ ಇದ್ದೀರಿ, ಇದು ಇವತ್ತಿನ ಮುಂಜಾವು. ಮನುಷ್ಯನಿಗೆ ಬದುಕಲಿಕ್ಕೆ ಭರವಸೆ ಬೇಕು. ನಾವು ಇಂದಲ್ಲ ನಾಳೆ ನನ್ನ ಕೈಗೊಂದು ಮೈಕ್ ಸಿಗುತ್ತೆ, ಇಡೀ ಜನಸಮೂಹ ನನ್ನನ್ನು ನೋಡ್ತಾ ಇರುತ್ತೆ, ನಾನೊಬ್ಬನೇ ಸಾವಿರಾರು ಜನರನ್ನು ಉದ್ದೇಶಿಸಿ ಮಾತನಾಡ್ತಾ ಇರ್ತೇನೆ. ಇವತ್ತಲ್ಲ ನಾಳೆ ನನ್ನನ್ನು ಜನ ಒಪ್ಕೋತಾರೆ. ಒಪ್ಕೊಳ್ಳೋ ಹಾಗೆ, ಒಪ್ಕೊಳ್ಳೋ ರೀತಿ ನಾನು ಬದಲಾಗ್ತೇನೆ, ನಾನು ಎತ್ತರವನ್ನು ಏರ್ತೀನಿ ಎನ್ನುವಂಥ ಒಂದು ಭರವಸೆ ಮಾತ್ರ ನಮ್ಮನ್ನು ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ ಸಾಧ್ಯ. ಸೊ ಇಂಥದ್ದೇ ಶುಭ ಮುಂಜಾವು ಪ್ರತಿ ದಿವಸ ನಿಮಗೆ ಬರ್ತಾ ಇರಲಿ. ಹಾಗೆಯೇ ಬದುಕಿನಲ್ಲಿ ಕೆಲವೇ ಕ್ಷಣಗಳು ಅತೀ ಮಧುರ, ಅವುಗಳು ನಿಮಗಿರಲಿ ನಿರಂತರ. ನಿಮ್ಮ ಪ್ರೀತಿಯ ಕನ್ನೇಶ್.